Hello friends, welcome back to new video. Amruthadhaare serial butterfly ಹಾರಿ ಹೋಗಿದ್ದನ್ನು ಸಹಿಸದ ಜಯದೇವ್. ಅಮೃತಧಾರೆ ಧಾರಾವಾಹಿಯಲ್ಲಿ ಒಂದು ಕಡೆ ಭೂಮಿಕಾ ಮತ್ತು ಗೌತಮ್ ನಡುವೆ ಪ್ರೀತಿ ಚಿಗುರುತ್ತಿದೆ, ಮತ್ತೊಂದು ಕಡೆಯಲ್ಲಿ ಪಾರ್ಥ ಹಾಗೂ ಅಪೇಕ್ಷಾ ಪ್ರೇಮ ಲೋಕದಲ್ಲಿ ತೇಲಾಡುತ್ತಿದ್ದಾರೆ. ಮಹಿಮಾಗೆ ಅಬರ್ಷನ್ ಆದ ಕಾರಣ ಎರಡು ಮನೆಯಲ್ಲೂ ನೋವು ತುಂಬಿತ್ತು. ಕನಸುಗಳೆಲ್ಲ ಒಂದೇ ಕ್ಷಣದಲ್ಲಿ ಮರೆಯಾಗಿದ್ದಕ್ಕೆ ಎಲ್ಲರೂ ಬೇಸರ ಮಾಡಿಕೊಂಡಿದ್ದರು. ಮಹಿಮಾ ಮೇಲೆ ಅಪಾರವಾದ ಪ್ರೀತಿಯನ್ನು ಹೊಂದಿದ್ದ ಗೌತಮ್ಗೆ ಈ ಆಘಾತವನ್ನು ಒರೆಸಿಕೊಳ್ಳಲು ಸಾಧ್ಯವಾಗಿರಲಿಲ್ಲ. ಆದರೆ ಭೂಮಿಕಾ ಗೌತಮ್ ನೋವಿಗೆ ಜೊತೆಯಾಗಿ ನಿಂತಿದ್ದಾಳೆ. ಮಂಡಿ ಊರಿ ಪ್ರಪೋಸ್ ಮಾಡಿದ ಭೂಮಿಕಾ. ಭೂಮಿಕಾಳಿಗೆ ಗೌತಮ್ನ ಗುಣಗಳು ಇಷ್ಟವಾಗಿದ್ದು ನಿಧಾನವಾಗಿ ಅವಳನ್ನು ಅವನನ್ನು ಪ್ರೀತಿಸುತ್ತಿದ್ದಾಳೆ ಆರಂಭಿಸಿದ್ದಾಳೆ. ಗೌತಮ್ ಏನು ಬೇಕಿದ್ದರೂ ಮಾಡಲು ತಯಾರಾಗಿದ್ದಾಳೆ. ಹೆಚ್ಚು ಕಾಲ ಗೌತಮ್ ಜೊತೆಗೆ ಕಳೆಯಲು ಬಲು ಬಯಸುತ್ತಿದ್ದಾಳೆ. ಭೂಮಿಕಾಳ ಮಾತುಗಳನ್ನು ಕೇಳಿದ ಮಂದಾಕಿನಿ ಮಗಳಿಗೆ ಪ್ರಪೋಸ್ ಮಾಡುವಂತೆ ಹೇಳಿಕೊಟ್ಟಿದ್ದಾಳೆ. ಅಮ್ಮ ಕೊಟ್ಟ ರೆಡ್ ರೋಸ್ ಅನ್ನು ಹಿಡಿದು ಬಂದಿರುವ ಭೂಮಿಕಾ ಭಯದಲ್ಲೇ ಗೌತಮ್ ಪ್ರಪೋಸ್ ಮಾಡಲು ಮುಂದಾಗಿದ್ದಾಳೆ. ಆದರೆ ಸಿಕ್ಕಾಪಟ್ಟೆ ಹೆದರಿರುವ ಭೂಮಿಕಾ ಒದ್ದಾಡುತ್ತಿದ್ದಾಳೆ. ಸದ್ಯ ಗೌತಮ್ ಮತ್ತು ಭೂಮಿಕಾ ಈಗ ಒಂದಾಗುವ ದಾರಿಯಲ್ಲಿ ಜೋಡಿ ಇನ್ನಷ್ಟು ಮತ್ತಷ್ಟು ಹತ್ತಿರವಾಗಿದ್ದಾರೆ. ಜಯದೇವ್ ಮಾಡಿದ ಎಡವಟ್ಟು. ಇನ್ನು ಜಯದೇವನಿಗೆ ಬಹಳ ಕೆಟ್ಟ ಗುಣಗಳಿವೆ. ಮನೆಯಲ್ಲಿ ಎಲ್ಲರದ್ದು ಒಂದೇ ದಾರಿಯಾದರೆ ಶಕುಂತಲಾ ಹಾಗೂ ಜಯದೇವನದ್ದೇ ಬೇರೆ ದಾರಿ. ಅಮ್ಮನಂತೆಯೇ ಜಯದೇವ್ ಕೂಡ ಇದ್ದು ಅವನಿಗೆ ಮನೆಯ ಮಾಲಿಯ ಮೊಮ್ಮಗಳ ಜೊತೆಗೆ ಸಂಬಂಧವಿದೆ. ಈ ವಿಚಾರ ಮನೆಯಲ್ಲಿ ಲಕ್ಷ್ಮೀಕಾಂತನಿಗೆ ಬಿಟ್ಟರೆ ಮತ್ತಾರಿಗೂ ಗೊತ್ತಿಲ್ಲ. ಈಗ ಮಲ್ಲಿ ಮನೆ ಹೋದಾಗ ತನ್ನ ವಾಚನ್ನು ಅಲ್ಲೇ ಬಿಟ್ಟು ಬಂದಿದ್ದು ಇದನ್ನು ಭೂಮಿಕಾ ನೋಡಿದ್ದಾಳೆ. ಈ ವಾಚ್ ಅಲ್ಲಿಗೆ ಹೇಗೆ ಹೋಯಿತು ಎಂದು ತಲೆ ಕೆಡಿಸಿಕೊಂಡು ಭೂಮಿಕಾಗೆ ಸುಳ್ಳು ಹೇಳಿ ಲಕ್ಷ್ಮೀಕಾಂತ್ ಮ್ಯಾನೇಜ್ ಮಾಡಿಕೊಂಡಿದ್ದಾನೆ. ಪಾರ್ಥ ಅಪೇಕ್ಷಾ ಪ್ರೀತಿ ಸಹಿಸದ ಜಯದೇವ್. ಜಯದೇವ್ ಕಣ್ಣು ಭೂಮಿಕಾ ತಂಗಿ ಅಪೇಕ್ಷಾ ಮೇಲೆಯೂ ಬಿದ್ದಿತ್ತು. ಅವಳನ್ನು ಪಟಾಯಿಸಲು ಸಾಕಷ್ಟು ಪ್ರಯತ್ನ ಪಟ್ಟ. ಆದರೆ ಜಯದೇವನಿಗೆ ಅಡ್ಡಲಾಗಿ ಈಗ ಪಾರ್ಥ ಬಂದಿದ್ದಾನೆ. ಈಗಾಗಲೇ ಪಾರ್ಥ ಮತ್ತು ಅಪೇಕ್ಷಾ ಇಬ್ಬರು ಪ್ರೀತಿಯಲ್ಲಿ ಮಾಡುತ್ತಿದ್ದು ಮನೆಯವರಿಗೆ ಸುಳ್ಳು ಹೇಳಿ ಇಬ್ಬರು ಲಾಂಗ್ ರೈಡ್ ಹೋಗಿದ್ದಾರೆ. ಪಾರ್ಥನಲ್ಲಿನ ಬದಲಾವಣೆಗಳನ್ನು ಭೂಮಿಕಾ ಗಮನಿಸಿದ್ದು ಇದಕ್ಕೆ ಕಾರಣ ತಿಳಿದಿಲ್ಲ. ಇತ್ತ ಮಂದಾಕಿನಿಯು ಕೂಡ ಅಪೇಕ್ಷಾಳಲ್ಲಿನ ಬದಲಾವಣೆಗಳನ್ನು ಪ್ರಶ್ನಿಸಿದ್ದಾಳೆ. ಇನ್ನು ಉಪೇ ಅಪೇಕ್ಷಾ ಮತ್ತು ಪಾರ್ಥನನ್ನು ನೋಡಿದ ಜಯದೇವನಿಗೆ ಹೊಟ್ಟೆ ಉರಿ ಬಂದಿದೆ. ನನ್ನ ಬಟರ್ಫ್ಲೈ ಅಪೇಕ್ಷಾನನ್ನು ಪಾರ್ಥ ಸೈಲೆಂಟ್ ಆಗಿ ಹಾರಿಸಿಕೊಂಡು ಹೋಗುತ್ತಿದ್ದಕ್ಕೆ ಕೋಪಗೊಂಡಿದ್ದಾನೆ. ಅಪೇಕ್ಷೆ ಜೊತೆಗೆ ಜಯದೇವ್ ಮದುವೆ. ಇಷ್ಟಕ್ಕೆ ಸುಮ್ಮನಿರದ ಜಯದೇವ್ ಹಗಲಲ್ಲೇ ಕುಡಿದು ಶುರು ಮಾಡಿದ್ದಾನೆ. ತಾನು ಆಸೆ ಪಟ್ಟಿದ್ದು ಬೇರೆಯವರ ಪಾಲಾಗುತ್ತಿದೆ ಎಂದು ಸಂಕಟ ಅನುಭವಿಸುತ್ತಿದ್ದಾನೆ. ಮಗನ ಸ್ಥಿತಿಯನ್ನು ನೋಡಲಾಗದೆ ಶಕುಂತಲಾ ನಿನಗೆ ಏನು ಬೇಕು ಹೇಳು, ನಾನು ಕೊಡಿಸುತ್ತೇನೆ ಎಂದು ಮಾತು ಕೊಟ್ಟಿದ್ದಾಳೆ. ಜಯದೇವ್ ತನಗೆ ಮದುವೆ ಮಾಡಿಸಬೇಕು, ಅದು ಕೂಡ ನಾನು ಇಷ್ಟಪಟ್ಟ ಅಪೇಕ್ಷೆ ಜೊತೆಗೆ ಎಂದು ಶಕುಂತಲಾ ಎದುರು ಹೇಳಿಕೊಂಡಿದ್ದಾರೆ. ಆದರೆ ಶಕುಂತಲಾ ಇದಕ್ಕೆ ಸುತರಾಂ ಒಪ್ಪುತ್ತಿಲ್ಲ. ಅವಳು ಈ ಮನೆ ಸೊಸೆಯಾಗುವುದಕ್ಕೆ ಸಾಧ್ಯವೇ ಇಲ್ಲ ಎಂದಿದ್ದಾಳೆ. ಈಗ ಜಯದೇವ್ ಹಾಗೂ ಅಪೇಕ್ಷಾ ಮದುವೆ ನಡೆಯುತ್ತೋ ಇಲ್ಲ, ಪ್ರೇಮಿಗಳು ಒಂದಾಗ್ತಾರೆ ಎಂಬ ಕುತೂಹಲ ಮೂಡಿದೆ. Thanks for watching video.